1 ಎಕರೆ 5 ಕುಂಟೆ ಜಾಗ. ತುಮಕೂರಿಂದ 33 ಕಿಲೋಮೀಟ್ರ್ ಆಗುತ್ತೆ. ಸಿರಾ ರೋಡ್ NH 4ಇಂದ 4 ಕಿಲೋಮೀಟ್ರ್ ಆಗುತ್ತೆ. ಅಡಿಕೆ ಗಿಡ ಏನು ಅಷ್ಟೊಂದು ಮೇಂಟೈನ್ ಇರ್ತಿಲ್ಲ, ಫುಲ್ ಡ್ರಿಪ್ಪಿಂಗ್ ಮಾಡವ್ರೆ ಎಲ್ಲ ಗಿಡಗಳಿಗೆ. ಬೋರ್ ಇಲ್ಲ. ತೆಂಗಿನ ಗಿಡ ಚೆನ್ನಾಗೈತೆ, ತೆಂಗಿನ ಗಿಡ ಏನು ತುಂಬ ಇಲ್ಲ, ಒಂದು 6 ಗಿಡ ಬರುತ್ತೆ, ಚೆನ್ನಾಗಿರೋಂಥ ಗಿಡ. ಅಡಿಕೆ ಗಿಡ ಮೇಂಟೈನ್ ಮಾಡಿಕೊಂಡ್ರೆ ಪರವಾಗಿಲ್ಲ, ಮಾಡ್ಕೊಬೇಕು. ಎಲ್ಲ ಡ್ರಿಪ್ಪು ಗಿಪ್ಪು ಎಲ್ಲ ಇರುವಂಥದ್ದು. ಬೆಂಗಳೂರಿಗೆ 104 ಕಿಲೋಮೀಟ್ರ್ ಆಗುತ್ತೆ, ಹೈವೇಯಿಂದ 4 ಕಿಲೋಮೀಟ್ರು. ಹಳ್ಳಕ್ಕೆ ಅಟ್ಯಾಚ್ ಇರುವಂಥದ್ದು, ಪಕ್ಕದಲ್ಲಿ ಹಳ್ಳ ಇದೆ, ಸುತ್ತಮುತ್ತ ಒಳ್ಳೆ ನೀರಾವರಿ ಇರುವಂಥ ಏರಿಯಾ. ಒಂದು ಅರ್ಧ ಕಿಲೋಮೀಟ್ರ್ ಮುಡ್ ರೋಡು, ಯಾವುದೇ ರೋಡಿನ ಸಮಸ್ಯೆ ಇಲ್ಲ. ಜನರ ಪ್ರಾಪರ್ಟಿ. ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ಕಾಂಟ್ಯಾಕ್ಟ್ ಮಾಡಿ.